ಆತ್ಮೀಯ ಮಾಧ್ಯಮದ ಮಿತ್ರರೇ, ಏನು ಸನ್ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಮೀಸಲಾತಿಯ ವಿಚಾರದಲ್ಲಿ ಮುಸಲ್ಮಾನರಿಗೆ 4% ಒಂದು ಮೀಸಲಾತಿಯನ್ನ ಕಲ್ಪಿಸ್ತಕ್ಕಂಥ ಸಮಯದಲ್ಲಿ ಗುತ್ತಿಗೆ ಆಧಾರಿತ ಮೀಸಲಾತಿಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಅದಕ್ಕೆ ಏನಾದರೂ ತೊಡಕುಂಟಾದಂಥ ಸಂದರ್ಭದಲ್ಲಿ ಸಂವಿಧಾನವನ್ನೇ ಬದಲಾಯಿಸ್ತೀವಿ, ಸಂವಿಧಾನಕ್ಕೆ ಒಂದು ತಿದ್ದುಪಡಿಯನ್ನ ತರ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ. ಇದು DK Shivakumar ಅವ್ರದ್ದು ಹೊಸ ಸ್ಟೇಟ್ಮೆಂಟ್ ಏನಲ್ಲ, ಅಥವಾ BJP ಅವ್ರದ್ದು ಹೊಸ ಸ್ಟೇಟ್ಮೆಂಟ್ ಏನಲ್ಲ, ಅಥವಾ ಕೆಲವು ನ್ಯಾಯಾಧೀಶರದ್ದು, ಕೆಲವು ಬೇರೆ ಬೇರೆ ವ್ಯಕ್ತಿಗಳದ್ದು ಹೊಸ ಸ್ಟೇಟ್ಮೆಂಟ್ ಏನಲ್ಲ. ಆಗಿಂದಾಗೆ ಭಾರತದ ಸಂವಿಧಾನವನ್ನ ಗುರಿಯಾಗಿರಿಸ್ಕೊಂಡು, ಆಗಿಂದಾಗೆ ಭಾರತದ ಸಂವಿಧಾನವನ್ನ ಒಂದು ಟಾರ್ಗೆಟ್ ಮಾಡಿ ಬಹಳಷ್ಟು ಜನ ಈ ವಿಚಾರಗಳನ್ನ ಮಾತಾಡ್ತಾ ಇರ್ತಾರೆ. ಅದರಲ್ಲಿ ಅನಂತ್ ಕುಮಾರ್ ಹೆಗಡೆ ಮಾತಾಡಿದರೆ, ಹಿಂದ್ಗಡೆ ಮೋಹನ್ ಭಾಗವತ್ ಅವರು ಮಾತಾಡಿದ್ದಾರೆ, DK Shivakumar ಅವರು ಇತ್ತೀಚೆಗೆ ಮಾತಾಡಿದ್ದಾರೆ, ಮತ್ತೆ ಬೇರೆ ಬೇರೆ ನಾಯಕರುಗಳು, ಕೆಲವು ನ್ಯಾಯಾಧಿಪತಿಗಳು ನ್ಯಾಯಪೀಠದಲ್ಲೇ ಕುಳಿತುಕೊಂಡು ಇಂಥ ವಿಚಾರಗಳನ್ನ ಭಾರತದ ಸಂವಿಧಾನದ ವಿರುದ್ಧವಾಗಿ ಮಾತಾಡಿದ್ದಾರೆ. ಆದ್ರೆ ನಾನು ಬಹಳ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಏನಂತಂದ್ರೆ, ಸಂವಿಧಾನಾತ್ಮಕವಾಗಿ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ ಈ ಮೂರು ಕೂಡ ಸಂವಿಧಾನಾತ್ಮಕವಾಗಿ ರಚನೆ ಆಗಿರ್ತಕ್ಕಂಥವು. ಅದು ಶಾಸಕಾಂಗದಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು ಮತ್ತು ಸಂಸತ್ ಸದಸ್ಯರಿರ್ಬೋದು, ಅಥವಾ ಸರ್ವೋಚ್ಚ ನ್ಯಾಯಾಲಯದ ಹೈಕೋರ್ಟ್ ನ್ಯಾಯಾಲಯದಿಂದ ಹಿಡಿದು ಸ್ಥಳೀಯ ನ್ಯಾಯಾಲಯದವರೆಗಿನ ಎಲ್ಲ ನ್ಯಾಯಾಧೀಶರುಗಳನ್ನು ತಮ್ಮ ನ್ಯಾಯಪೀಠವನ್ನು ಅಲಂಕರಿಸಿರ್ತಕ್ಕಂಥದ್ದು ಸಂವಿಧಾನಾತ್ಮಕವಾದಂಥ ಜವಾಬ್ದಾರಿ ಹುದ್ದೆಗಳ ಮೇಲೆ ಅವರೆಲ್ಲರೂ ಕೂಡ ಅಲಂಕರಿಸಿದ್ದಾರೆ. ಆದ್ರೆ ಸಾಂವಿಧಾನಾತ್ಮಕವಾಗಿ ಅಧಿಕಾರಕ್ಕೆ ಬಂದಿರತಕ್ಕಂಥ, ಸಂವಿಧಾನದ ಮೇಲೆ ರಚನೆಯಾಗಿರ್ತಕ್ಕಂಥ ಹಲವು ಸರ್ಕಾರಗಳು, ಅದರೊಳಗಿನ ಸಂಸದರು ಮತ್ತು ಶಾಸಕರು, ಸಚಿವರು ಈ ರೀತಿ ಸಂವಿಧಾನದ ವಿರುದ್ಧವಾದಂತ ಹೇಳಿಕೆಯನ್ನು ನೀಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಈ ಭಾರತ ದೇಶ ಇದೆಯಲ್ಲ, ಇದು ನೂರಾರು ಧರ್ಮ, ಸಾವಿರಾರು ಜಾತಿ, ಲಕ್ಷಾಂತರ ಉಪಜಾತಿಗಳನ್ನ, ಲಿಂಗ ತಾರತಮ್ಯಗಳನ್ನ ತನ್ನ ಒಡಲಾಳದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮತ್ತು ಬಹುತ್ವದ ಜನರ, ಬಹುಜನರ, ಅನೇಕ ಜನರ ಭಾವನೆಗಳನ್ನ ತನ್ನ ಒಡಲಾಳದಲ್ಲಿ ಇಟ್ಕೊಂಡಿರ್ತಕ್ಕಂಥ ದೇಶ ಇದು. ಈ ಬಹುತ್ವವನ್ನೇ ಉಸಿರಾಡ್ತಕ್ಕಂಥ ಈ ದೇಶದಲ್ಲಿ ಎಲ್ರಿಗೂ ಕೂಡ ಆಸರೆಯಾಗಿ ನಿಂತಿರ್ತಕ್ಕಂಥದ್ದು ಭಾರತದ ಸಂವಿಧಾನ ಒಂದೇನೆ. ಇವತ್ತು ಮಣಿಪುರದಲ್ಲಿ ತುಂಬಾ ದೊಡ್ಡ ಹಿಂಸಾಚಾರ, ಗಲಾಟೆ ನಡೆದಿದೆ. ಉತ್ತರ ಭಾರತದಲ್ಲಿ ಬಹಳ ದೊಡ್ಡ ಒಂದು ಗುಂಪು ಹಲ್ಲೆಗಳು ನಡೀತಾ ಇದ್ದಾವೆ. ಈ ರೀತಿಯ ಹಲ್ಲೆಗಳನ್ನ ಹತ್ತಿಕ್ಲಿಕ್ಕೆ, ಈ ರೀತಿಯ ದೌರ್ಜನ್ಯಗಳನ್ನ ತಡೆಗಟ್ಟಲಿಕ್ಕೆ, ಮಣಿಪುರ ಹತ್ತಿ ಉರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನೆಲ್ಲವನ್ನ ಕೂಡ ತಡೆಗಟ್ಟಲಿಕ್ಕೆ ಬಹಳ ಮುಖ್ಯವಾಗಿ ನೆರವಿಗೆ ಬಂದಿರತಕ್ಕಂಥದ್ದು ಯಾವ್ದು ಅಂತಂದ್ರೆ, ಯಾವುದೇ ನ್ಯಾಯಾಲಯಗಳಲ್ಲ, ಯಾವುದೇ ಶಾಸಕಾಂಗ ಅಲ್ಲ, ಯಾವುದೇ ಕಾರ್ಯಾಂಗ ಅಲ್ಲ. ಅವರೆಲ್ಲ ಆ ಸಂದರ್ಭದಲ್ಲಿ ನೆರವಿಗೆ ನಿಂತಿರ್ತಕ್ಕಂಥದ್ದು, ಭರವಸೆಯ ಬೆಳಕಾಗಿರ್ತಕ್ಕಂಥದ್ದು ಭಾರತದ ಸಂವಿಧಾನ ಅಂತಕ್ಕಂಥದ್ದನ್ನ ನಾವ್ ಯಾರು ಮರೆಯಂಗಿಲ್ಲ, ನಾವ್ಯಾರು ಅಲ್ಲೆಗಳಿವಂತನೂ ಇಲ್ಲ. ಹಾಗಾಗಿ ಭಾರತದ ಸಂವಿಧಾನದ ವಿಚಾರದಲ್ಲಿ ಈ ರೀತಿ ಬದಲಾವಣೆ ಮಾಡ್ತೀವಿ, ಪರಾಮರ್ಶೆ ಮಾಡ್ತೀವಿ, ಮತ್ತೆ ಅದನ್ನ ಏನೋ ವಿರೂಪಗೊಳಿಸ್ತೀವಿ ಅಂತಕ್ಕಂಥ ಹೇಳಿಕೆಗಳಿದೆಯಲ್ಲ, ಈ ಹೇಳಿಕೆಗಳನ್ನ ಯಾರು ಕೂಡ ಎಂತ ಸಂದರ್ಭದಲ್ಲೂ ಕೂಡ ಮಾತಾಡಬಾರ್ದು, ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಆಗಿರ್ತದೆ.
ಎಲ್ಲ ಒಂದು ಒಂದು ಕೋಮಿಗೆ ಇದನ್ನ ಓಲೈಸುವಂತ ಕೆಲಸವನ್ನು ಮಾಡ್ತಾ ಇದೆ ಸರ್ಕಾರ.
ಅಲ್ಲ, ಒಂದು ಕೋಮಿಗೆ ಓಲೈಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದು ಮಾಡ್ಲಿ, ಅದ್ರದ್ದನ್ನು ನಮ್ಗೆ ಇದೇನಿಲ್ಲ. ಆದ್ರೆ ಸಂವಿಧಾನಾತ್ಮಕವಾದಂತ ವಿಚಾರದಲ್ಲಿ, ಸಂವಿಧಾನದ ವಿಚಾರದಲ್ಲಿ ಮಾತಾಡುವಾಗ ಮೈ ಮೇಲೆ ಎಚ್ಚರವಾಗಿ ಇಟ್ಕೊಂಡು ಮಾತಾಡ್ಬೇಕಾಗುತ್ತೆ. ಅವ್ರು ಒಂದ್ ಕೋಮಿಗೆ ಮುಸಲ್ಮಾನರಿಗಾದ್ರೂ ಮಾಡಿ, ಕ್ರಿಶ್ಚಿಯನ್ರಿಗಾದ್ರೂ ಮಾಡ್ಲಿ, ಆದ್ರೆ ಎಲ್ಲವನ್ನು ಕೂಡ ಸಂವಿಧಾನದ ಚೌಕಟ್ಟಿನ ಒಳಗಡೆ ಮಾಡ್ಬೇಕು. ಅವರು ಸಂವಿಧಾನದ ಚೌಕಟ್ಟಿನ ಅವ್ರಿಗೆ ಅನುಕೂಲ ಮಾಡ್ಕೊಡಕ್ಕೋಸ್ಕರ, ಅವ್ರ ರಾಜಕೀಯ ಲಾಭಕ್ಕೋಸ್ಕರ.
ಬಟ್ DK Shivakumar ಹೇಳ್ತಾರೆ, ನಾನು ಪದನೇ ಬಳಸಿಲ್ಲ, ಪದನ ಬಳಸಿದ್ರೆ ನಾನು ರಾಜಕೀಯ ನಿವೃತ್ತಿ ಹೋಗ್ತೀನಿ.
ಆದ್ರೆ ಅವರು ಪದ ಬಳಸಿಲ್ಲ ಅಂತಕ್ಕಂಥದ್ದನ್ನ ಹೇಳಂಗಿಲ್ಲ. ಯಾಕೆಂತಂದ್ರೆ ಅವರು ಬಳಕೆ ಮಾಡಿದ್ದಾರೆ, ಅವರ ಆ ಪದವನ್ನ ಬಳಸಿದ್ದಾರೆ, ಅದು ಸಂವಿಧಾನ ವಿರೋಧಿ ಆಗುತ್ತೆ ಮತ್ತು ರಾಷ್ಟ್ರದ್ರೋಹದ ಕೆಲಸ ಆಗುತ್ತೆ.
ಮುಂದಿನ ಹೋರಾಟ ಏನು?
ನಮ್ದು ಏನು ಅಂತಂದ್ರೆ, ನಾವು ಅದೇ ಈಗ ಅವ್ರಿಗೆ ನಾವು ಆಗ್ರಹ ಪಡಿಸ್ತಾ ಇರೋದೇನು ಅಂತಂದ್ರೆ, ಸಂವಿಧಾನದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಇನ್ನು ಮುಂದೆ ಈ ರೀತಿಯ ಒಂದು ಬೇರೆ ಬೇರೆ ಸ್ಟೇಟ್ಮೆಂಟ್ಗಳನ್ನ ತಾವು ಕೊಡುವಾಗ ಯಾರೇ ಆಗಿರ್ಲಿ, ಅವ್ರು ಬಿಜೆಪಿ ಅವರಾಗಿರ್ಲಿ, ಕಾಂಗ್ರೆಸ್ನವರಾಗಿರ್ಲಿ, ದಳದವರಾಗಿರ್ಲಿ, ನಿಮಗೆ ಸಂವಿಧಾನದ ಬಗ್ಗೆ ಯಾವ ಗೌರವನೂ ಇಲ್ಲ. ಕಾಂಗ್ರೆಸ್ನವರು ಖಾಲಿ ಪುಸ್ತಕ ಪ್ರದರ್ಶನ ಮಾಡ್ತಾರೆ, ರಾಜೀವ್ ಗಾಂಧಿ ಅವರು, ಅಲ್ಲ ಸಾರಿ ರಾಹುಲ್ ಗಾಂಧಿ ಅವರು. ಮತ್ತೆ ಸಂವಿಧಾನದ ವಿಚಾರದಲ್ಲಿ ಅನಂತ್ ಕುಮಾರ್ ಹೆಗಡೆ ಏನ್ ಮಾತಾಡ್ತಾರೆ ಅಂತ ಬಿಜೆಪಿ ಅವ್ರಿಗೆ ಗೊತ್ತಿದೆ. ಮತ್ತೆ ಇನ್ನು ದಳದಲ್ಲಿ ಇರ್ತಕ್ಕಂಥ ಜನಗಳಿಗೆ ನಾವೇನ್ ಹೇಳಬೇಕಾಗಿಲ್ಲ, ಅವ್ರ ಸಂವಿಧಾನದ ಬಗ್ಗೆ ABCDನೇ ಗೊತ್ತಿಲ್ಲ ಅವ್ರಿಗೆ, ಸುಮ್ಮನೆ ಮಾತಾಡ್ತಾರೆ ಅಷ್ಟೇ. ಕಮ್ಯುನಿಸ್ಟ್ರಿಗೆ ಸಂವಿಧಾನ ಬೇಕಾಗಿಲ್ಲ, ಬೇರೆ ಸಿದ್ಧಾಂತ ಬೇಕು ಅವ್ರಿಗೆ. ಅವ್ರಿಗೆ ಏನು ಬಂದೂಕಿನ ನಳಿಕೆ ಬೇಕಾಗಿದೆ ಅವ್ರಿಗೆ. ಬಟ್ ಸಂವಿಧಾನದ ಮೇಲೆ ಅವ್ರಿಗೆ ನಂಬಿಕೆನೂ ಇಲ್ಲ, ಅವ್ರ ವಿಶ್ವಾಸನೂ ಇಲ್ಲ ಯಾರು ಕಮ್ಯುನಿಸ್ಟರ್ಗೆ. ಸೊ ಈ ರೀತಿ ಇದೆ. ಆದ್ರಿಂದ ಸಂವಿಧಾನದ ವಿಚಾರದಲ್ಲಿ ಸುಮ್ಮನೆ ಯಾವಾಗ್ಲೂ ಒಂದ್ ಟೈಮ್ ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಬಹಳ ಪ್ರೀತಿ ತೋರಿಸೋದು ಸಂವಿಧಾನದ ವಿಚಾರದಲ್ಲಿ, ಅಧಿಕಾರಕ್ಕೆ ಬಂದಾದ್ಮೇಲೆ ಸಂವಿಧಾನನ ಬದಲಾಯಿಸ್ತೀವಿ ಅಂತ ಮಾತಾಡೋದು, ಇದು ಈ ಒಂದು ರೀತಿ ಇಬ್ಬಗೆ ನೀತಿ ಆಗುತ್ತೆ. ಆದ್ರಿಂದ ಎಲ್ಲಾ ಪಕ್ಷದವರು ಈ ಇಬ್ಬಗೆ ನೀತಿಯನ್ನ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.